ಅದಕ್ಕೆ ತಮ್ಮ ಆ ಎರಡನೇ ಸಂಧಿಗೆ ಬಂದು ಕೂತಿರ್ತಕ್ಕಂಥ ದೈವಕ್ಕ ಮತ್ತೊಮ್ಮೆ ಮಗದೊಮ್ಮೆ ಕಬ್ಬೂರು ಕಲಾ ಸಂಘದ ವತಿಯಿಂದ ಅನಂತ ಕೋಟಿ ದೀರ್ಘ ದಂಡವತ್ ಪ್ರಣಾಮಗಳನ್ನು ಸಲ್ಲಿಸಿ ಅದಕ್ಕೆ ತಮ್ಮ ಹ್ಯಾಂಗಪ್ಪ ಅಂತ ಕೇಳಿದ್ರ, ಆ ಮಹಾತ್ಮರಾಗಿರ್ತಕ್ಕಂಥವ್ರು, ಜ್ಞಾನಿಗಳಾಗಿರ್ತಕ್ಕಂಥವ್ರು ಮಾತನ್ನ ಹೇಳ್ಯಾರ ತಮ್ಮ.
ಏನಾಯ್ತವ? ಆಹಾ, ಏನ್ ಮಾಡ್ಬೇಕಂದ್ರವ? ಸಲ್ಲಿಸಿ. ಆಹಾ, ಏನ್ ಹೇಳಿದ್ರಿವ?
ಹ್ಯಾಂಗ ಹೇಳ್ಯಾರಪ್ಪ ಅಂತಂದ್ರ,
ಹೆಂಗ ಯಾರವ ಮಾತ?
ತಾಯಿಗಂತ ಬಂಡು ಇಲ್ಲ, ತಾಯಿಗಂತ ಬಂಡು ಇಲ್ಲ, ಉಪ್ಪಿಗಿಂತ ರುಚಿ ಇಲ್ಲ ಅಂತಕ್ಕಂಥ ಮಾತು ಹೇಳಿದ್ರು.
ಆಹಾ, ಇದೇ ಮಾತು ಯಾಕೆ ಕೇಳಿದ್ರವ?
ಇದೇ ಮಾತು ಮಹಾತ್ಮರು ಯಾಕೆ ಹೇಳ್ಯಾರ ತಮ್ಮ ಅಂತ ಕೇಳಿದ್ರ, ಆ ಜಗತ್ತಿನೊಳಗ ಬಂದು ಹ್ಯಾಂಗ ಓಟು ಒಳಗ ಒಪ್ಪಿರ್ಲಾರ್ದ ಶಿವ ನೋಡು, ಹಂಗ ನಮಗ ನಿಮಗ ತಾಯಿಯನ್ನಕ್ಕೆ ಹೆಚ್ಚಿನಕ್ಕಿದಾಳ, ತಾಯನ್ನಕ್ಕೆ ಬಹಳ ಶ್ರೇಷ್ಠ ಅದಾಳ ಅಂತಕ್ಕಂಥ ಮಾತು ಮಹಾತ್ಮರು ಹೇಳಿದ್ರು.
ಯಾಕೆ ಹೇಳ್ಯಾರು? ಆಹಾ, ಹೌದ್ ಹೌದವ. ಗುಂಡ್ಯ ಗುಂಡ್ಯ, ಇವ್ರು ಮತ್ತ ಹಾದಿ ಬಿಡ್ತಾರೆ. ನೀವು ಜಗತ್ತಿನೊಳಗ ಬಂದ ತಾಯಿ ಅಂತಕ್ಕಂತಕ್ಕೆ ಶ್ರೇಷ್ಠ ಇಲ್ಲವ, ಮಾಡ್ಕೊಂಡಿರ್ತಕ್ಕಂಥ ಏನ್ ತನಕ ಬಹಳ ಶ್ರೇಷ್ಠ ಅದಾಳೆವ.
ಯಾಕು ಮತ್ತೆ ಯಾರು ಶ್ರೇಷ್ಠ ಅದಾರ? ಮಾಡ್ಕೊಂಡು ಹೆಂಡತಿ ಹೆಚ್ಚ. ಹೆಂಗು ಹೆಂಗ?
ಹೆಂಗ ಕೇಳವ? ಇವತ್ತಿನ ದಿವಸ ಹರಕಿ ಬಂದೆವು, ಬಣ್ಣ ಹಚ್ಚಾರ, ಗುಲಾಲ್ ಹಚ್ಚಾರ, ಹೌದಿಲ್ಲ?
ಹಾ ಹೌದು.
ಇನ್ನು ಸಂಜೆ ಮನೆಗೆ ಹೋದ್ಮೇಲತ್ತ ನಾಳೆಗೆ ಅರ್ಬಿ ಹೋಗಿ ಇವತ್ತಿನೊಳಗ ಅರ್ಬಿ ಹೋಗಿ ಕ್ಯಾಣ್ತಿ, ಜಳಕಕ್ ನೀರ್ ಕಾಶ್ ಕೂಡ ಕ್ಯಾಣ್ತಿ, ಬಿಸಿ ಬಿಸಿ ಅಡ್ಗೆ ಮಾಡಿ ಕೂಡ ಕ್ಯಾಣ್ತಿ.
ಮುಂದ ಹಾ ಹಾ
ಮತ್ ಹೊಳ್ಳಿ ಕಾರ್ಯಕ್ರಮ ಬರಾಕತ್ತಂದ್ರ ಯವ್ವ ಬಾಗಲಾಗ ನಿಂತ ಟಾಟಾ ಮಾಮ ಅಂತ ಹೇಳ್ತಾಳ, ಸಾವ್ಕಾಸ ಸಗರ್ಕ್ ಹೋಗಿ ಬಾರೋ ಮಾಮ ಅಂತಾಳ.
ಏನ್ ಮಾಡ್ತಾಳೆ?
ಅದಕ್ಕೆ ನಂಗೆ ಏನ್ ಅಂತೀನಿ ನಾನು.
ಅದಕ್ಕೆ ನನ್ನ ಹೆಂಡತಿ ಹೆಚ್ಚ,
ನಂಗ ಅಟ್ಟೆ ಅಲ್ಲ, ನಮ್ಮ ಗುಂಡ್ಯಾಗ ನನಗ ಪಾತಿಮಾಗ ಜುಟ್ಲ್ಯಾಗ ಇಸ್ನ್ಯಾಗ ಮಸ್ನ್ಯಾಗ ಕೂತಾವ್ರ ಎಲ್ಲಾರು ಗಂಡ ಮಕ್ಳಿಗೆ ಅವ್ರೇ ಎಲ್ಲ ಹ್ಯಾಂತಿ ಪಟ್ಟಿನಿ ಅದಿಲ್ಲಿ.
ಹೆಂಡತಿ ಹೆಚ್ಚ. ಆ ಮಗನ ತಾಯಿ ಅನ್ನಕ್ಕೆ ಹೆಂಗ ಹೆಚ್ಚಿನಕ್ಕಿದ ಕೇಳು.
ಹೆಂಗಲ್ಲ ಯವ್ವ?
9 ತಿಂಗಳ ಹೊಟ್ಟೆಯಾಗಿಟ್ಟುಕೊಂಡು ಸಾಕಿ ಸಲುವೆ ಜತನ ಮಾಡಿ ಮಗನ ನಿನ್ನ ಹೊರಗೆ ತರಬೇಕಾದ್ರೆ ತಾಯಿಗ ಸಾವಿರ ಚೋಳ ಕಡದಟ್ಟ ತ್ರಾಸಾಗ್ಯದ, ಮಗನ ಸಾವಿರ ಚೋಳ ಕಡದಟ್ಟ ತ್ರಾಸಾಗ್ಯದ.
ಆಹಾ, ಏನಾಗ್ಯದವ? ಸಾವಿರ ಜೋಳ ತ್ರಾಸ ಮಾಡ್ಕೋತ ಯವ್ವ. ನಾನು ಫೋನು ಹಚ್ಚಿಲ್ಲ, ಮೆಸೇಜು ಕಳಿಸಿಲ್ಲ.
ಮತ್ತ
ಅವ್ರ ನಾನು ಹಡಿಬೇಕಂತನು ಹಡ್ದಿಲ್ಲವ.
ಯಾಕೆ ಹೊಡ್ದಾರ?
ಅವ್ರ ಯಾಕೆ ಹಡ್ದಾರ ನಿಮಗ್ ಕೂನಿಲ್ಲ ಅದು.
ಯಾಕೆ ಹೊಡ್ದಾರ?
ತವರ ಮನೆ ಕೊಬ್ಬರಿ ಬೆಲ್ಲ ತಿನ್ನ ಆಸೆಕಾಯಿ ಹಡ್ದಾರ ಅವರು. ಅವ್ರ ಹೊಡಿಯಂಗ ಹಡ್ದಾರ, ನಾವ್ ಹುಟ್ಟಂಗ್ ಹುಟ್ಟಿವು.
ಏ
ನೋಡ್ ಗುಂಡ ಸ್ಮಾರ್ಟ್ ಬಾಯ್ ಹೆಂಗ ಅಂತಾನು.
ಹಂಗಲ್ಲ, ಆ ಜಾಣತನ ಕವಿಗಳಾಗಿರ್ತಕ್ಕಂಥವ್ರು ತಾಯಿ ಮೇಲೆ ಜಾಣತನ ಬರ್ಬೇಕಾರ ಮಗನ ಹೆಂಗ್ ಕೇಳು.
ಆಹಾ, ಏನವ ಹೆಂಗ್ ಬರ್ದಿಟ್ಟಾರವ? ಹೆಂಗವ?
ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತೈತಿ ಜಗದಲ್ಲಿ ಕಾಣೋ, ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತೈತಿ ಜಗದಲ್ಲಿ ಕಾಣೋ, ತಾಯಿ ಕಳ್ಕೊಂಡ ಮ್ಯಾಲ ಮತ್ತೆ ಬರುವಳೇನು, ತಾಯಿ ಮರಳಿ ಸಿಗುವಳೇನು, ತಾಯಿ ಮರಳಿ ಸಿಗುವಳೇನು.
ನಿಮ್ಮ ತಾಯಿ ಮ್ಯಾಗ ಅಡ್ಡೆ ಬರ್ದಾರ ಅಂತ ತಿಳ್ಕೊಂಡ್ರಿ ಏನೋ?
ಮತ್ತ
ಅಲ್ಲಿ ಕೂತಾರ ನೋಡ್ ಅಂತ ಅನ್ನಾಗ ಅಂತವ್ರ ಹೆಂಡತಿ ಮಗ ಬರ್ದಾರ.
ಹೆಂಡತಿನಾಗ ಬರ್ದಾರ?
ಹೆಂಗ ಬರ್ದಾರ ಕೇಳಿವ.
ಹೆಂಗ್ ಬರ್ದಾರ?
ಮಾಡಿಕೊಂಡ ಹೆಂಡತಿ ತೀರಿ ಹೋದ ಮ್ಯಾಲ ಮರಳಿ ಬರುವಳೇನು, ಮಾಡಿಕೊಂಡ ಹೆಂಡತಿ ತೀರಿ ಹೋದ ಮ್ಯಾಲ ಮರಳಿ ಬರುವಳೇನು, ಮತ್ತೊಂದ ಗುಂಡ ಮತ್ತೊಂದ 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 ತರ್ಬೇಕ ಅಂದಾರ ತಮ್ಮ ಮಕ್ಕಳ ಬಿಡ್ತಾರೇನು, ತಮ್ಮ ಮಕ್ಕಳ ಬಿಡ್ತಾರೇನು, ತಮ್ಮ ಮಕ್ಕಳ ಬಿಡುತ್ತಾರೆ. ಕಣ್ಣೀರು ವರಸು, ಸುಂಬಳ ವರಸು.
ಏ ಹೆಂಡತಿ ಸಲುವಾಗಿ ಹೇಳ್ತಿಲ್ಲ ಹುಚ್ಚ.
ಯವ್ವ ನಾನು ಏನ್ ಸತ್ರ ನನಗೆ ಗೊತ್ತಿಲ್ಲ ತ್ರಾಸ.
ಹಂಗಲ್ಲ, ಆ ಒಬ್ಬಕ್ಕೆ ಸತ್ತ ಒಂದು ಬಿಟ್ಟು ಎರಡು ಮಾಡ್ಕೊ, ಎರಡು ಬಿಟ್ಟು ಮೂರ್ ಮಾಡ್ಕೊ.
ಹೆಂಗವ ಯವ್ವ?
ಯಾಕೋ ಏನು?
ನೀವೊಂದ್ ಮಾತು ಹೇಳ್ತೀನಿ ಯವ್ವ, ಒಬ್ಬಕ್ಕೆ ಸತ್ರ ಒಂದ್ ಬಿಟ್ಟು ಎರಡು ಬಿಟ್ಟು ಮೂರು ಬಿಟ್ಟು ನಾಲ್ಕು ಬಿಟ್ಟು ಐದು ಮಾಡ್ಕೊಳಕ್ ಬಂದತ್ತು.
ಹಾ
ಖರೆ ಫಸ್ಟ್ನೇ ಗಾಡಿ ಬಂದಂಗ ಎರಡನೇ ಗಾಡಿ ಬರ್ಬೇಕಲ್ಲ ಕೋಣ. ನೋಡೋದು ಎಲ್ಲ ಎಕ್ಸ್ಪೀರಿಯನ್ಸ್ ಗಡಿ ಐತಲ್ಲಿ.
ಏ ಹಂಗಲ್ಲ ತಮ್ಮ, ಆ ನಿನಗೊಂದು ಮಾತು ಕೇಳ್ತೇನೆ ನಾನು.
ಹೆಂಗವ? ಏನಂತ ಕೇಳ್ತೇವ?
ಆ ಹೆಂಗಪ್ಪ ಅಂತ ಕೇಳಿದ್ರ, ಆ ಒಂದಾನೊಂದು ದಿನ ನಿನ್ನ ತಂದಿಗಾರಂತತ್ತು ಡಾಕ್ಟರ್ ಅಂತ ಹೋಗಿ ಡಾಕ್ಟರ್ ಸಾಹೇಬ್ರಿಗೆ ಹೇಳ್ತಿ, ಡಾಕ್ಟರ್ ಸಾಹೇಬ್ರ ನೀವು ನಮ್ಮಪ್ಪಲ್ಲ ನಿಮ್ಮ ಪಿರ ಅಂತ ತಿಳ್ಕೊಂಡು ಆರಾಮ ಮಾಡ್ರಿ ಅಂತ ಹೇಳ್ತಿ.
ಹೆಂಗವ? ಏನಂತ ಹೇಳ್ತೀನಿ? ಡಾಕ್ಟರ್ ಸಾಹೇಬ್ರ ಹೇಳ್ತೀನಿ ಹೇಳ್ತೀನಿ.
ಮುಂದೆ ನಿನ್ನ ತಾಯಿಗಾರ ಅಂತತ್ತು ಡಾಕ್ಟರ್ ಅಂತ ಹೋಗಿ ಡಾಕ್ಟರ್ ಸಾಹೇಬ್ರಿಗೆ ಹೇಳ್ತಿ, ಡಾಕ್ಟರ್ ಸಾಹೇಬ್ರ ಈಕೆ ನಮ್ಮವಲ್ಲ ನಿಮ್ಮ ಇದಾಳ ಅಂತ ತಿಳ್ಕೊಂಡು ಆರಾಮ ಮಾಡ್ರಿ ಅಂತ ಹೇಳ್ತಿ.
ಆಹಾ, ಏನಂತ ಹೇಳ್ತೀನಿವ ಡಾಕ್ಟರ್ ಸಾಹೇಬ್ರ? ಹೌದೌದು ಹೇಳ್ತೀನಿವ.
ಮುಂದೆ ನನ್ನ ಹೆಂಡತಿಗಾರ ಅಂತತ್ತು.
ಹ್ಯಾಂತಿಗರ ಅಂತಂದ್ರೆ ಯವ್ವ ಎದ್ದು ಬಾದ ಹೊಲ ಮನೆ ಕುರಿ ಗಿರಿ ಸಟ್ ಎಲ್ಲ ಕಿತ್ತು ಹೊಲ್ಕರಿ ಆರಾಮ ಮಾಡಂತೀನಿ ನಾನು.
ಹಾ
ಅಟ್ಟ ಹೆಂಡತಿ ಮ್ಯಾಗ ಬಾಳ ಜೀವ ಯವ್ವ.
ಆ ಡಾಕ್ಟರ್ ಅಂತ ಹೋಗಿ ಡಾಕ್ಟರ್ ಸಾಹೇಬ್ರಿಗೆ ಹೇಳ್ತಿ, ಡಾಕ್ಟರ್ ಸಾಹೇಬ್ರ ಈಕೆ ನಾನು ಹೇಳ್ತೇನೆ
ಏನಂತ ಡಾಕ್ಟರ್ ಸಾಹೇಬ್ರ? ಗುಂಡೆ ಬಾಯಿ ತಲೆ ಕಟ್ಟದೇವ್ರದು ಅನ್ನಾಕ್ ಬರಲ್ಲ ಅವ್ ನಮ್ ಹೆಂಟದ ಹಾಕಿ.
ಅನ್ಬೇಕಿತ್ತು. ಆ ನಿನ್ನ ಹೇಳ್ತಿ ನನಗೆ ಅಟ್ಟೆ ಹೆಚ್ಚು.
ನನಗ ಅಟ್ಟೆ ಹೆಚ್ಚಂತೀರಿ ಕರಿಯವ್ ನೀವು.
ಯಾಕೋ
ನಿಮ್ಮ ತಾಯಿಯಲ್ಲಿ ಎಟ್ಟು ನೀವು ಹೆಚ್ಚು ಹೆಚ್ಚ ಅಂತೀರಿ ನೋಡಿ, ಅಟ್ಟ ನಿಮ್ಮ ತಾಯಿಯೊಳಗೆ ಹೇಶ್ ಗುಣ ಅದಾವು, ಅಟ್ಟ ತಾಯಿಯಲ್ಲಿ ನಿಮ್ಗೆ ಎರಡು ಗುಣ ಅದಾವು.
ತಾಯಿ ಗುಣ ಹೇಸಿದವು ಹೆಂಗು?
ಹೆಂಗ ಕೇಳವ? ಆಗ ನಮ್ಮ ಗುಂಡ್ಯ ನಾನು ಪಾತಿಮಾಲ ಆ ಕಡೆಯಿಂದ ನಡ್ಕೋತ ಬರತ್ತಿದ್ದೇವ.
ಹಾ
ಆಯಿ ಒಬ್ಬಕ್ಕೆ ಮಗಳ ಮಗನ್ನ ಮ್ಯಾಕ್ ಕುಣ್ಸ್ಕೊಂಡ್ ಬರತ್ತಿದ್ಳು.
ಮುಂದೆ
ಮಗನ ಮಗನ ಕೈಯಾಗ ಹಿಡಿದ್ ನಡ್ಸ್ಕೊತ ಬರತ್ತಿದ್ಳವ.
ಏನಾಯ್ತು?
ಅವಾಗ ನಮ್ ಪಾತಿಮ ಕೇಳದಿದ್ರಿಗೆ ಮ್ಯಾಗಿಂದ ಯಾರ್ದತ್ತ ಕೇಳ್ದ, ಮಗಳ ಮಲ್ಲೊಂದು ಕರ್ರನ್ ಹಂಟಂದು ಹಿಂಗ ದರ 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 ಹೇಳ್ಕೊತ ಬರ್ತಾರ ಇವ.
ಏನಂತ? ಮ್ಯಾಗಿಂದು ಕೆಳಗಿಂದು ಮಗನ ಮಕ್ಕಳಿಗೆ ದರ ದರ ಎಳ್ಕೊತ ಬರ್ತಾರ.
ಹಾ,
ಹಂಗಲ್ಲು.
ಏನ್ ಕಿಮ್ಮತ್ತಲ್ಲ ಆಗ್ಯದ ನಮಗ?
ಏ ನಿನಗೆ ಲಾಸ್ಟ್ ಫೈನಲ್ ಬಂದೊಂದು ಪ್ರಶ್ನೆ ಕೇಳ್ತೀನಿ.
ಏನಂತೇವ?
ಆ ಹೆಂಗ ಕೇಳು?
ಹೆಂಗವ?
ಆ ನೀ ಹುಟ್ಟಿ ಬೆಳಕಿಗೆ ಬರ್ಬೇಕಾದ್ರ, ಇಂಥ ದೊಡ್ಡ ಕಲಾವಂತಾಗಿ ನೀ ಮೆರಿಬೇಕಾದ್ರ.
ಆಹಾ
ತಮ್ಮ.
ಹೌದೌದೌದು.
ತಾಯಿ ಹಾಲು ಕುಡಿದು ಬೆಳೆದು ದೊಡ್ಡವಾಗಿ.
ಗುಂಡ್ಯ ಯವ್ವ, ಇವಂಗ ಸಕ್ರೆ ನೀರ್ ಹಾಕ್ಯಾರು, ಅವಂಗ ನಂದಿನಿ ಪ್ಯಾಕೆಟ್ ಹಾಲ್ ಹಾಕ್ಯಾರು, ಅವಂಗ ನಿಪ್ಪಲ್ ಕೊಟ್ಟಾರು, ಅವಂಗ ಮಲಿಬುಚ್ ಕೊಟ್ಟಾರ ಯವ್ವ.
ನೀ ಏನ್ ಕುಡ್ದನು?
ನಾನು ಒಟ್ಟ ತಾಯಿ ಹಾಲು ಕುಡ್ದಿಲ್ಲವ್ವ.
ಒಟ್ಟ ತಾಯಿ ಹಾಲು ಕುಡ್ದಿಲ್ಲ.
ಹಂಗ ಕರೆ ಕರೆ ಹೇಳ್ಬೇಕಂದ್ರ ನಾ ಪಕ್ಕ ಹ್ಯಾಂತಿ ಹಾಲು ಕುಡ್ದೀನಿ ನೋಡಿ.
ಯಾರೋ ಕುಡ್ದನು?
ನಮ್ಮ ಅವ್ವನ ಅವನು ಯವ್ವ.
ಹಾಲೇ ಕುಡ್ದಿ?
ಆಕೆ ನಾನು ಹ್ಯಾಂತಲ್ಲ ಯವ್ವ.
ಒಟ್ಟ ತಾಯಿ ಹಾಲು ಕುಡ್ದಿಲ್ಲ.
ಹೊಟ್ಟೆ ಕುಡ್ದಿಲ್ಲ, ನಕ್ಕೋ ಚೋಡ.
ಹಂಗಲ್ಲ.
ಹಂಗವಾ.
ಆ ಸತ್ಯಸಿದ್ಧರ ಸೇವೆ ಮಾಡ್ಲಿಕ್ಕೆ ತಮ್ಮ.
ಆಹಾ.
ಭಂಡಾರಪ್ಪ ಅಂತಂದ್ರ ಬೆಂಕಿ ಇದ್ದಂಗ.
ಬೆಂಕಿ ಇದ್ದಂಗ.
ಮಗನ ಕರೆ ಹೇಳು, ಒಟ್ಟೆ ತಾಯಿ ಹಾಲು ಕುಡ್ದಿಲ್ಲ ನೀನಂತ ಹೇಳು, ಭಂಡಾರ ಮುಟ್ಟಿ ಹೇಳು.
ಗುಂಡ್ಯ ಬಿರ್ಸಿಗ್ ಬಿತ್ತಿದು ಯವ್ವ, ಎಲ್ಲರ ನೀತಿಗನಾಗ ಒಂದ್ ತುಸು ತುಸು ಕುಡ್ದಿರ್ಬೇಕು ಹೇಳವ್ವ.
ಅದಕ್ಕೆ ತಾಯಿ ಅನ್ನಕ್ಕೆ ಬಹಳ ಹೆಚ್ಚಿನಕ್ಕೆ ಅದಾಳ.
ಅದಾಳ.
ತಾಯಿ ಅನ್ನಕ್ಕೆ ಬಹಳ ಶ್ರೇಷ್ಠ ಅದಾಳ.
ಅದಾಳವ್ವ, ಅದಾಳ.
ಅದಕ್ಕೆ ಬಾಳೆನ ಮಾತಾಡುವಂತ ಮಾತಾಗಿರ್ಬಾರ್ದು.
ಆಹಾ.
ಅದಕ್ಕ ನನ್ನ ತಾಯಿ ಬಳಗ ಬಂದು ಕೂಡ್ಯಾರಪ್ಪ ಅಂತಂದ್ರ, ಗಂಡನ ಮನೆಯೊಳಗಿದ್ದ ಕಾಲಕ್ಕೆ ತವ್ರ ಮನೆಗೆ ನೆನಪಾದ್ರ ಯಾನ್ ಹಾಡ್ತಿದ್ರು?
ಅದಕ್ಕ ಕೂಡ್ಯಾರಪ್ಪ ಅಂತಂದ್ರ, ಯಾನ್ ಹಾಡ್ತಿದ್ರವ್ವ?
ಗಂಡನ ಮನೆಯೊಳಗೆ ಕುತ್ಕೊಂಡು ಹೆಂಗ್ ಹಾಡ್ತಾರ ತಮ್ಮ ಅಂತ ಕೇಳಿದ್ರ, ಎಳೆಯ ಚೌಳಿಯ ಕಾಯಿ, ಬಿಳಿಯ ಜ್ವಾಳದ ರೊಟ್ಟಿ, ಎಳೆಯ ಚೌಳಿಯ ಕಾಯಿ, ಬಿಳಿಯ ಜ್ವಾಳದ ರೊಟ್ಟಿ, ಹಳ್ಳಾಗ ದಂಡ್ಯಾಗ ಕುಂತ ಉಣ್ಣಂಗಾಗ್ಯಾದ, ನನಗ ಉಣ್ಣಂಗಾಗ್ಯಾದ, ಉಣ್ಣಂಗಾಗ್ಯಾದ, ನನಗ ಉಣ್ಣಂಗಾಗ್ಯಾದ.
ಹೆಂಗ್ ಹಾಡ್ತಿರು? ಹೌದ್ ಹೌದ್. ಇದು ಒಳ ಕೂತು ಅವುಗಳು ಹಾಡ್ತಿರವ್ವ.
ಹಾ.
ಅವು ಹಾಡೋದು ಕೇಳಿ ನಮ್ಮ ಅಪ್ಪ ಒಂದ್ ಹಾಡ್ತಿದ್ದ.
ಹ್ಯಾಂಗ ಹಾಡ್ತಿದ್ದ?
ಮನಿಯಾನ ರೊಕ್ಕ ಒಯ್ದು ಅಂಗಡ್ಯಾನ ದಾರು ಕುಡಿದು, ಮನಿಯಾನ ರೊಕ್ಕ ಒಯ್ದು ಅಂಗಡ್ಯಾನ ದಾರು ಕುಡಿದು, ಗಟಾರ ಬಂಡ್ಯಾಗ ನನಗ ಮಲಗಂಗಾಗ್ಯಾದ, ಗುಂಡ್ಯಾಗ ಮಲಗಂಗಾಗ್ಯಾದ, ಮಲಗಂಗಾಗ್ಯಾದ, ನನಗ ಮಲಗಂಗಾಗ್ಯಾದ.
ಮಗನ ಕಲ್ಲದ ಹೊಟ್ಟಾರ ತಿನ್ನ.
ಇಲ್ಲೇ ಎದ್ದಿದ್ದ ಎದ್ದು ಬಂದು ಎದಿಗೆ ಹೋದಿರುತ್ತ.
ಬಾಳೆನ ಮಾತಾಡುವಂತ ಮಾತಾಗಿರ್ಬಾರ್ದು.
ಆಹಾ.
ಕ್ಯಾಲಿ ಮಾತು ಹಿಂಗಿತ್ ಕೇಳು.
ಹೆಂಗದೇವ?
ಹೊಸ ಪ್ರೇಮದಲ್ಲಿ ಹೊಸ ಭಾವದಲ್ಲಿ ನವ ಜೀವನದ ನವ ಜೀವನದ ನವ ಜೀವನದ ನವ ಜೀವನದ ಸವಿ ಕಂಡೆ. ಹೊಸ ಪ್ರೇಮದಲ್ಲಿ ಹೊಸ ಭಾವದಲ್ಲಿ ನವ ಜೀವನದ ಸವಿ ಕಂಡೆ.